ನಮ್ ಸಿದ್ದರಾಮಯ್ಯ ಅಡಚಣೆ ಮಾಡ್ತಾ ಇರಲಿಲ್ಲ ಈಗ ನಾವು ಅವ್ರ ಪಾರ್ಟಿಯವರು ಅವ್ರದ ಕಾಂಗ್ರೆಸ್ ಆಫೀಸಿಂದ ಕೊಟ್ಟಿದ್ರೆ ನಮ್ದು ಏನು ಅಬ್ಜೆಕ್ಷನ್ ಇಲ್ಲ ಇದು ಸರ್ಕಾರದ ಹಣ ಸರ್ಕಾರದ ಹಣ ಅಂತ ಹೇಳಿದ್ರೆ ನಾವು ಇವಾಗ ಪಾಸ್ ಮಾಡಬೇಕು ಬಿಲ್ನ ಸೆಂಟ್ರಲ್ ಎಂಟ್ರಿ ಅಧಿಕಾರಿಗಳನ್ನ ಮುಖ್ಯಮಂತ್ರಿಗಳು ಕೇಳಿದೆ ನಾನು ಐದು ಗ್ಯಾರಂಟಿಗಳು ಸರಿಯಾಗಿ ಎಡಿತೈತಿ ಮಂತ್ರಿಗಳನ್ನ ನಾವು ಏನು ಬಿಲ್ ಪಾಸ್ ಮಾಡ್ಬೇಕಾದ್ರೆ ನಾವು ವಿರೋಧ ಮಾಡ್ತೀರಿ ಅಂತ ಹೇಳ್ದೆ ಮುಖ್ಯಮಂತ್ರಿ ಕೇಳಿದೆ ನಾನು ವಿಲ್ ಬಿಲ್ ಪಾಸ್ ಮಾಡ್ಬೇಕಾದ್ರೆ ನಾವು ವಿರೋಧ ಮಾಡ್ತೀನಿ ಏ ಹಂಗ್ ಮಾಡಬೇಡಪ್ಪ ಯಾರು ಇತಿಹಾಸದಲ್ಲಿ ಯಾರು ಮಾಡಿಲ್ಲ ಫೈನಾನ್ಸ್ ಬಿಲ್ ಇದು ಮಾಡಿದ್ರೆ ಕೆಟ್ಟ ಸಂಪ್ರದಾಯಕ್ಕೆ ಹೋಗ್ತತೆ ಮಾಡಬೇಡ ಅಂತ ಹೇಳಿದ್ರು ನನಗೆ ಮುಖ್ಯಮಂತ್ರಿಗಳು ಹೇಳಿದ್ರು ನಾವು ಬಿಲ್ ಪಾಸ್ ಮಾಡ್ಬೇಕಾದ್ರೆ ಕಾಂಗ್ರೆಸ್ ಕಾರ್ಯಕರ್ತರಿಗೆ ಅವ್ರ ಮನೆ ನಡ್ಸಕ್ಕೆ ಅವ್ರ ಸಂಬಳ ಕೊಟ್ಬಿಟ್ಟು ಅವ್ರ ಮನೆ ಊಟ ತಿಂಡಿ ನಡ್ಸಕ್ಕೆ ಅವ್ರ ಮಜಾ ಮಾಡಕ್ಕೆ ನಾವು ದುಡ್ಡು ಕೊಟ್ರೆ ಅದನ್ನ ನಾವು ಹೆಂಗ್ ಪಾಸ್ ಮಾಡ್ಬೇಕು ಹೆಂಗ್ ಪಾಸ್ ಮಾಡ್ಬೇಕು ಬಿಲ್ ಪಾಸ್ ಕೆಟ್ಟ ಕೆಟ್ಟು ಕಾನೂನು ಕೆಟ್ಟ ಬರ್ತದೆ ನಾನು ನಮ್ಮ ನನ್ನ ಉದ್ದೇಶ ಇರತಕ್ಕಂಥದ್ದು ಇದು ಟ್ಯಾಕ್ಸ್ ಪೇಯರ್ಸ್ ಅಮೌಂಟು ಯಾರೋ ಬಡವ ಕಟ್ತಾನೆ ಬರ್ತ್ ಸರ್ಟಿಫಿಕೇಟ್ಗೂ ಕೊಡ್ತಾನೆ ಡೆತ್ ಸರ್ಟಿಫಿಕೇಟ್ಗೂ ಕೊಡ್ತಾನೆ ಎಲ್ಲದಕ್ಕೂ ದುಡ್ಡು ಕೊಡ್ತಾನೆ ಬೆಂಕಿ ಪಟ್ನ ಗೀರಿದ್ರು ಬೀಡಿ ಸೇದಿದ್ರು ಎಣ್ಣೆ ಹೊಡೆದ್ರೂ ಟ್ಯಾಕ್ಸು ಜಿ ಎಸ್ ಟಿ ಇಷ್ಟೆಲ್ಲ ಟ್ಯಾಕ್ಸ್ ಕೊಟ್ಟ ಮೇಲೆ ನೀವು ಆ ದುಡ್ಡನ್ನು ತೊಗೊಂಡೋಗಿ ನೀವು ಸುಮಾರು ವರ್ಷಕ್ಕೆ ವರ್ಷಕ್ಕೆ ಅಧ್ಯಕ್ಷರೇ ಅರವತ್ತರಿಂದ ಎಪ್ಪತ್ತು ಕೋಟಿ ಆಗುತ್ತೆ ಅರವತ್ತರಿಂದ ಎಪ್ಪತ್ತು ಕೋಟಿ ಆಗುತ್ತೆ ಅವರಿಗೆ ಖರ್ಚು ವೆಚ್ಚ ಅವರ ಟಿ ಎ ಡಿ ಎ ಅವ್ರ ಮೀಟಿಂಗ್ ಖರ್ಚು ಎಲ್ಲ ಅಷ್ಟು ಬಂದೇ ಬರ್ತದೆ ಹಾಂ ಹಾಂ ಆಗಲಿ ಅವ್ರ ಐದು ವರ್ಷಕ್ಕೆ ಐದು ವರ್ಷಕ್ಕೆ ಅರವತ್ತು ಕೋಟಿ ಹಾಗೆ ಆಗ್ತೈತೆ ಅಷ್ಟು ಹಣ ಖರ್ಚಾಗ್ತೈತೆ ಈ ಹಣ ಖರ್ಚಾದರೆ ನಮ್ಮ ಇಲ್ಲಿ ಅವ್ರಿಗೆಲ್ಲರಿಗೂ ನಾವು ಇಲ್ಲಿ ಇದುವರೆಗೂ ಎಪ್ಪತ್ತೈದು ವರ್ಷ ಆದ್ಮೇಲೆ ಸ್ವಾತಂತ್ರ್ಯ ಬಂದ ಎಪ್ಪತ್ತೈದು ವರ್ಷ ಆದ್ರೂ ತಾಲೂಕಿಗೆ ಎಮ್ ಎಲ್ ಎನೆ ಅದು ಕಾಂಗ್ರೆಸ್ ಎಮ್ ಎಲ್ ಎ ಇರ್ಬೋದು ಜೆ ಡಿ ಎಸ್ ಎಮ್ ಎಲ್ ಎ ಇರ್ಬೋದು ಬಿ ಜೆ ಪಿ ಎಮ್ ಎಲ್ ಎ ಇರ್ಬೋದು ತಾಲೂಕಿಗೆ ಎಮ್ ಎಲ್ ಎನೆ ಸುಪ್ರೀಂ ನಾವು ಎಲೆಕ್ಟೆಡ್ ಬಾಡಿ ನಾವು ನಾಮಿನೇಟೆಡ್ ಬಾಡಿ ಎಲ್ಲ ಪ್ರಜಾಪ್ರಭುತ್ವದಲ್ಲಿ ಎಲೆಕ್ಟ್ ಆಗಿ ಬಂದಿರೋರು ನಾವು ಚುನಾವಣೆಗೆ ಸ್ಪರ್ಧೆ ಮಾಡಿ ಬಂದಿದ್ದೀರಿ ನಾವು ಬಿ ಫಾರಂ ತಗೊಂಡು ಚುನಾವಣೆಗೆ ಸ್ಪರ್ಧೆ ಮಾಡಿ ಬಂದಿರೋರು ನಾವು ನಾವು ಯಾವ ಯಾರೋ ನೀವು ನಾಮಿನೇಟೆಂಡ್ ಮಾಡೋ ಕೈ ಕೆಳಗಡೆ ಕೂತ್ಕೊಂಡ ಗುಲಾಮರ ನಾವು ಗುಲಾಮರ ನಾವು ಗುಲಾಮರ ಅಲ್ಲ ನಾವು ನಾಟ್ ಎ ಕಾಂಗ್ರೆಸ್ ಪಾರ್ಟಿಯ ಸರ್ವೆಂಟ್ ಗಳಲ್ಲ ನಾವು ಬೇರೆ ಎಲೆಕ್ಟೆಡ್ ಡೆಮಾಕ್ರೆಸಿಯಲ್ಲಿ ಎಲೆಕ್ಟ್ ಅಂತ ಬಂದಿದ್ದೀರಿ ನಾವು ಎಲ್ಲಾ ಸಮಿತಿಗಳು ಹೇಳಿದ್ರು ಎಲ್ಲಾ ಸಮಿತಿಗಳು ಏನೇನಾಗಿದೆಯೋ ರಾಜೀವ್ ಗಾಂಧಿ ಯೋಜನೆಯಿಂದ ಹಿಡಿದು ಇಂದಿರಾ ಗಾಂಧಿ ಯೋಜನೆಯಿಂದ ಹಿಡಿದು ವಾಜಪೇಯಿ ಯಾವ ಯೋಜನೆ ಎಲ್ಲ ಯೋಜನೆಗಳಿಗೂ ನಾವೇ ಅಧ್ಯಕ್ಷರು ಒಂದ್ಸರಿ ಸರ್ಕಾರ ಯಾರದೇ ಹೆಸರು ಇಡಲಿ ಕಾಂಗ್ರೆಸ್ ಪಾರ್ಟಿ ಯೋಜನೆ ಆಗಲಿ ಕಾಂಗ್ರೆಸ್ ಪಾರ್ಟಿ ಯೋಜನೆ ಆದರೂ ಕೂಡ ಆಸ್ ಎ ಎಂ ಎಲ್ ಎ ಆಸ್ ಎಂ ಎಲ್ ಎ ಮೈ ಡ್ಯೂಟಿ ಮೈ ಡ್ಯೂಟಿ ನನ್ನ ಕಾನ್ಸ್ಟಿಟ್ಯೂನ್ಸಿ ಜನಕ್ಕೆ ಅದನ್ನ ರೀಚ್ ಮಾಡುವಂಥದ್ದು ನನ್ನ ಡ್ಯೂಟಿ ಅದು ನಾವು ಮಾಡಬೇಕು ನೀವು ಏನು ಮಾಡ್ತಾ ಇದ್ದೀರಾ ಈಗ ಜಿಲ್ಲಾ ಮಂತ್ರಿಗಳು ಬರ್ತಾರೆ ಜಿಲ್ಲೆಗೆ ಅವರೇ ಸುಪ್ರೀಂ ಯಾವುದೇ ಇರಲಿ ಯಾರೇ ಸರ್ಕಾರ ಇರಲಿ ಜಿಲ್ಲೆಗೆ ಅವರೇ ಸುಪ್ರೀಮು ರಾಜ್ಯಕ್ಕೆ ಮುಖ್ಯಮಂತ್ರಿ ನಮ್ಗೆ ವಿರೋಧ ಮುಖ್ಯಮಂತ್ರಿ ಬೇಡ ಅಂತ ಚೇಂಜ್ ಮಾಡಕ್ಕೆ ನಮ್ಮ ಕೈಲಿ ಅವರೇ ಸುಪ್ರೀಮು ರಾಜ್ಯಕ್ಕೆ ಅವರೇ ಸುಪ್ರೀಮು ಜಿಲ್ಲೆಗೆ ಮಂತ್ರಿನೇ ಸುಪ್ರೀಮು ತಾಲೂಕಿಗೆ ಎಂ ಎಲ್ ಎನೇ ಸುಪ್ರೀಂ ಸದನಕ್ಕೆ ನೀವೇ ಸುಪ್ರೀಮು ನಾನು ಹೇಳಿದೆ ಸ್ವಲ್ಪ ನಿಮ್ಮ ಇನಾನಿಮಸ್ ಎಲೆಕ್ಟ್ ಮಾಡಿದ್ದೀನಿ ಸರ್ವಾನುಮತದಿಂದ ನಿಮ್ಮನ್ನ ಎಲೆಕ್ಟ್ ಮಾಡಿದ್ದೀರಿ ನಾವು ಯಾ ಆ ಕಡೆನೇ ತಿರ್ಗ್ತಿರಿ ಯಾಕೋ ಓಡದ್ರು ಗೊತ್ತಿರಿ ಆ ಕಡೆನೇ ತಿರುಗ್ತಾ ಇರ್ತೀರ ಸರ್ವಾಲೆಕ್ಟ್ ಮಾಡಿರೋದು ನೀವು ಶಾಸಕರ ಶಾಸಕರ ಯಾರೋ ಹೊಡೆದ್ರು ಅಂತ ಇಟ್ಕೊಳ್ಳಿ ಯಾವ್ದೇ ಪಾರ್ಟಿ ಶಾಸಕರಾಗ್ಲಿ ಶಾಸಕರ ಮೇಲೆ ಅಲ್ಲೇ ಆಯ್ತು ಅಂತ ಇಟ್ಕೊಳ್ಳಿ ನೀವು ನಮ್ ಜೊತೆ ಬರ್ಬೇಕು ನೀವು ನಮ್ ಸುತ್ಪತಿ ಯಾವ್ದೇ ಪಾರ್ಟಿಯವರಾಗ್ಲಿ ಇವತ್ತು ನಮಗಾಗ್ತತೆ ನಾಳೆ ಕಾಂಗ್ರೆಸ್ ಆಗ್ತತೆ ಅವ್ರೇನು ಪರ್ಮನೆಂಟ್ ಗಿರಾಕಿ ಅಂತ ತಿಳ್ಕೊಂಬಿಟ್ಟವ್ರೆ ಮೂರು ವರ್ಷ ಆದ್ಮೇಲೆ ನೀವ್ ಇರೋದೇ ಇಲ್ಲ ಆಗಿಲ್ಲ ಮೂವತ್ತು ವರ್ಷದಲ್ಲಿ ಹೇಳಿದ್ರು ನಾನೇ ನಾನೇ ಇಪ್ಪತ್ತು ವರ್ಷ ಮೂವತ್ತು ವರ್ಷ ಅಂದ್ರು ಈಗ ರಿಪೀಟ್ ಆಗುತ್ತೆ ಯಾರು ರಿಪೀಟ್ ಆಗ್ಲೇ ಇಲ್ಲ ಎಲ್ಲ ಒಂದ್ ವರ್ಷ ಎರಡು ವರ್ಷ ನಾಲ್ಕು ವರ್ಷ ಎಲ್ಲ ಹೊಟ್ಟೋದ್ರು ಈ ಸಿಎಂ ಯಾವಾಗ ಓದ್ತಾರೋ ಗೊತ್ತಿಲ್ಲ ನಮ್ಗೆ ಹೊಸ ಸಿಎಂ ಯಾವಾಗ ಗೊತ್ತಾರೋ ನಾನು ಹೇಳೋದು ನೋಡಿ ಅವ್ರಿಗೆ ಇದು ನೀವು ಮನೆ ನಮ್ಮ ಮಾಧ್ಯಮದ ಸ್ನೇಹಿತರೆಲ್ಲರೂ ಎಲ್ಲೂ ಚರ್ಚೆನೇ ಆಗಿಲ್ಲ ಸರ್ಕಾರದಲ್ಲೂ ಚರ್ಚೆ ಆಗಿದೆ ಅನ್ನೋ ಗೊತ್ತಿಲ್ಲ ನಮ್ಮ ಮೀಟಿಂಗ್ ಚರ್ಚೆ ಆಗಿಲ್ಲ ನಮ್ಮ ಮೀಟಿಂಗ್ ಆದ ತಕ್ಷಣ ಎಮ್ ಎಲ್ ಎಗಳೆಲ್ಲ ದುಡ್ಡು ಕೇಳ್ತಾ ಇದ್ದಾರೆ ಸ್ಯಾಲ್ರಿ ಜಾಸ್ತಿ ಮಾಡಿ ಟಿ ಎ ಜಾಸ್ತಿ ಮಾಡಿ ಅಂತೇಳಿ ಪತ್ರಿಕೆ ದೊಡ್ಡ ಹೆಡ್ ಲೈನ್ಸು ಅದು ಅದು ಬರಬಾರ್ದಾಗಿತ್ತು ಎಲ್ಲಿ ಚರ್ಚೆ ಆಗಿದೆ ಬಿಲ್ ತರ್ತಾ ಇದ್ದೀರಾ ಏನು ಬಿಲ್ಲೇನು ತರ್ತಾ ಇಲ್ಲ ಎಷ್ಟ್ ದೊಡ್ಡ್ ಚರ್ಚೆ ಆಯ್ತು ಜನ ಎಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಟೀಕೆ ಮಾಡಕ್ ಮಾಡಿದ್ರು